ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ನಾನು ತುಂಬ ಕಡಿಮೆ ಸಮಯದಲ್ಲಿ 4 ಅಥವಾ 5 ಬ್ಲೌಸ್ ರೆಡಿ ಆಗಿರೋದು. ಅದು ಹೇಗೆ ಅಂತೀರಾ? ನೋಡಿ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಬ್ಯಾಗ್ ಬಂದುಬಿಟ್ಟು ಬ್ಯಾಗ್ ಹೊಲಿಯೋದನ್ನು ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಚೆನ್ನಾಗಿದೆ, ಅಷ್ಟೇ ಕ್ಯೂಟಾಗಿ ಬಂದಿದೆ, ಚೆನ್ನಾಗೂ ಕೂಡ ಇದೆ. ಹೀಗೆ ನೀವು ಎಷ್ಟು ಬೇಕಾದರೂ ಸಂಪಾದನೆ ಮಾಡ್ಬೋದು. ತಿಂಗಳಿಗೆ 10,000ರಿಂದ 15,000 ಸಂಬಳ ಬಂಡವಾಳ ದುಡಿಬೋದು ನೀವು. ಎಷ್ಟು ಈಸಿ ಗೊತ್ತಾ ನೋಡಿ. ಬರೀ ಕಟ್ ಪೀಸ್ ಉಳ್ದಿರ್ತಲ್ಲ, ಉಳಿದಿರೋ ಪೀಸಲ್ಲೇ ಇಷ್ಟೊಂದು ರೆಡಿ ಮಾಡ್ಬೋದು ನೀವು. ಚೆನ್ನಾಗೂ ಬರುತ್ತೆ. ಬಟ್ ನೀವು ಬ್ಲೌಸ್ ಕೂಡ ಹೇಳ್ಕೊಡ್ತೀನಿ ಇವಾಗ. ಇದು ಬಂದುಬಿಟ್ಟು ನೋಡಿ, ಇದನ್ನ ಹೀಗೆ ತಿರುಗಿಸ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಬಂದಿದೆ, ಎಷ್ಟು ಚೆನ್ನಾಗೂ ಬಂದಿದೆ ಕೂಡ ನೋಡಿ. ಫಿನಿಶಿಂಗ್ ಎಷ್ಟು ಚೆನ್ನಾಗಾಗಿದೆ ನೋಡಿ, ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ. ಹೀಗೆ ಮಾಡಿಬಿಟ್ಟು ಇದು ಇಲ್ಲಾಂದರೂ ನೀವು ಹಳ್ಳೀಲಿ ತಗೋತಾರೆ, ಚೆನ್ನಾಗೂ ಇರುತ್ತೆ. ಬಟ್ ಬರೀ ವೇಸ್ಟ್ ಉಳಿದಿರೋ ಬಟ್ಟೆ ಎಲ್ಲ ಹೊಲಿದಿರೋದು ಇದನ್ನು ನೋಡಿ, ಚೆನ್ನಾಗೂ ಬಂದಿದೆ. ಇದು ಬಂದುಬಿಟ್ಟು ಕಸಿ ಕಸಿ ಹಚ್ಬೇಕಲ್ವ, ಅದಕ್ಕೆ ಕಸಿ ಹೊಲಿದು ಆಮೇಲೆ ಅದಕ್ಕೆ ಹಚ್ಬಿಟ್ಟು ನೋಡಿ ಸ್ವಲ್ಪ ಕಾಡ್ತಾಯಿತ್ತು ಯಂತ್ರ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂತು. ನೋಡ್ತಿರ್ಬೋದು ನೀವು. ಬಟ್ ನಾನು ಹೇಳಬೇಕಂದ್ರೆ ಇಡುವೆ ಮಾಡೋದಕ್ಕೆ ಯಾರೂ ಇರಲಿಲ್ಲ, ನಾನೇ ಮಾಡೋದ್ರಿಂದ ಸ್ವಲ್ಪ ವಿಡಿಯೋ ಚೆನ್ನಾಗಿ ಬರ್ತಿಲ್ಲ, ಸಾರಿ. ನೋಡಿ ಇವಾಗ ಕಸಿ ಹಚ್ತಾ ಇರೋದು, ಇದನ್ನು ಕಸಿ ಹಚ್ಬಿಟ್ಟು ನೋಡ್ತಿರ್ಬೋದು ನೀವು, ಆಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೀಗೆ ಅಲ್ಲಿ ಮಾರ್ಕ್ ಕೊಡೋದು, ಮಾರ್ಕ್ ಹೊಡೆದ್ಬಿಟ್ಟು ಅಲ್ಲಿ ತುಂಬ ಈಸಿ ಇದು, ಟೈಮೇನು ಭಾಳ ತಗೊಳ್ಳಲ್ಲ, ಟೈಮು ತಗೊಳ್ಳಲ್ಲ. ನೀವು ಮನೆಯಲ್ಲಿ ಖಾಲಿ ಇದ್ದಾಗ ಇದನ್ನು ಮಾಡಿಕೊಂಡು ಎಷ್ಟು ದುಡಿಬೋದು ನೀವು. ನೋಡಿ ಎಷ್ಟು ಚೆನ್ನಾಗೂ ಇದೆ ನೋಡಿ. ಖಾಲಿ ಇದ್ದಾಗ ಈ ಥರ ಮಾಡಿಕೊಂಡ್ರೆ ನಿಮಗೇನು ಇದಾಗುತ್ತೆ ಹೇಳಿ? ಚೆನ್ನಾಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಂದರೆ ಮಸ್ತಾಗಿ ಬಂದಿದೆ. ಇದನ್ನು ಎಲ್ಲರೂ ಇಷ್ಟಪಟ್ಟು ತಗೋತಾರೆ. ಇದು ಒಂದೇ ಅಲ್ಲ, ಮತ್ತು ನಾನು ತೋರಿಸಿರೋದು ನಿಮಗೆ ಎಷ್ಟು ಚೆನ್ನಾಗಿದೆ ಅಂದರೆ.